ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಸೋರೆಕಾಯಿ ಹೊಸ ರೆಸಿಪಿ ಮಾಡೋದು ತೋರಿಸ್ತಾ ಇದ್ದೀನಿ ನಿಮ್ಗೆ. ಸೋರೆಕಾಯಿ ಪಲ್ಯ ಮಾಡಿರ್ತೀವಿ, ಸೋರೆಕಾಯಿ ಸಾಂಬಾರು ಮಾಡಿರ್ತೀವಿ, ಬಟ್ ಸೋರೆಕಾಯಿ ಪರೋಟ ಜಾಸ್ತಿ ಯಾರು ಮಾಡಲ್ಲ. ಸೋರೆಕಾಯಿ ಯಾರು ತಿನ್ನಂಗಿಲ್ಲ, ಯಾರಿಗೆ ಇಷ್ಟ ಇರೋದಿಲ್ಲ ಅಂತಾರಲ್ಲ, ಅವ್ರಿಗೆ ಈ ಥರ ಪರೋಟ ಮಾಡಿ ತಿನ್ನಿಸಿದ್ರೆ ಸೋರೆಕಾಯಿದಿಂದ ಮಾಡಿದ್ದೇವೆ ಅಂತ ಅವ್ರಿಗೆ ಗೊತ್ತೂ ಆಗೋದಿಲ್ಲ. ತಿನ್ಲಿಕ್ಕೆ ಸಕಟ್ ಅಷ್ಟು ರುಚಿಯಾಗಿರುತ್ತೆ. ಫ್ರೆಶ್ ಇದ್ದಿದ್ದ ಸೋರೆಕಾಯಿ ತೊಗೊಂಡು ಮ್ಯಾಗಿಂದೆಲ್ಲ ಸೊಪ್ಪು ಎಲ್ಲ ತೆಗಿಬೇಕು. ಆಮೇಲೆ ನಮ್ಮದು ಹೆರು ಮನೆಗೆ ಸಣ್ಣಾಗಿ ಕೊಬ್ಬರಿ ಹೆರಿತೀವಲ್ಲ, ಅದು ಸಣ್ಣಾಗಿ ಹೆರ್ಚ್ಕೋಬೇಕು, ಅಂದ್ರೆ ಗೊತ್ತೂ ಆಗೋದಿಲ್ಲ. ಆಮೇಲೆ ಅದ್ರೊಳಗೆ ಸ್ವಲ್ಪ ಉಪ್ಪು, ಖಾರ, ಅರ್ಶಿನ ಪುಡಿ, ಸ್ವಲ್ಪ ಸಣ್ಣಾಗಿ ಕಟ್ ಮಾಡಿದ ಮೆಣಸಿನ್ಕಾಯಿ, ಅಜ್ವಾಯಿನ ಸ್ವಲ್ಪ ಕೈಯಲ್ಲಿ ತಿಕ್ಕಿ ಹಾಕಿದ ಕೂಡಲೇ ಸ್ಮೆಲ್ ಚಲೋ ಬರ್ತದೆ. ಆಮೇಲೆ ಎಳ್ಳು, ಕೊತ್ತಂಬರಿ ಸಣ್ಣಾಗಿ ಕಟ್ ಮಾಡಿ ಹಾಕಬೇಕು. ಆಮೇಲೆ ಅದ್ರ ಸ್ವಲ್ಪ ಜೋಡಿನ ಪುದೀನಾನು ಕಟ್ ಮಾಡಿ ಹಾಕಿರಿ. ಪುದೀನದಿಂದ ಸ್ವಲ್ಪ ಡೈಜೆಷನ್ಗೆ ಈಸಿ ಆಗುತ್ತೆ. ಆಮೇಲೆ ನಿಮಗೆ ಪುದೀನ ಇಷ್ಟ ಆಗಲಿಲ್ಲ ಅಂದ್ರೂ ಹಾಕಲಿಲ್ಲ ಅಂದ್ರೂ ಸ್ಕಿಪ್ ಮಾಡ್ರೆ ನಡೀತದೆ. ಲಾಸ್ಟಕ್ಕೆ ಕಡ್ಲೆ ಹಿಟ್ಟು ಹಾಕಿ ಚಲೋ ತಂಗಿ ಎಲ್ಲ ಮಿಕ್ಸ್ ಆಗ್ಬೇಕು ಹಂಗೆ ಕಲ್ಸ್ಕೋಬೇಕ್ರಿ ಇದು. ಈಗ ಏನೇನು ಹಾಕಿದ್ದೀವಲ್ಲ ಅದೆಲ್ಲ ಪೂರ್ತಿ ಮಿಕ್ಸ್ ಆಗೋಣ, ಪೂರ್ತಿ ಒಂದೇ ಜೀವ ಆಗ್ಬೇಕು ಹಂಗೆ ಕಲ್ಸ್ಕೊಳ್ಳೋದು. ಆಮೇಲೆ ನಮ್ಗೆ ಎಷ್ಟು ಬೇಕು ಅಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಕಲ್ಸ್ಕೋಬೇಕು. ಆ್ಯಕ್ಚುಲಿ ಮ್ಯಾಲೆ ನೀರು ಹಾಕಕ್ಕಂತೂ ಹತ್ತಂಗಿಲ್ಲ, ನಿಮ್ಗೆ ಬೇಕಾಗಿತ್ತಂದ್ರೆ ಸ್ವಲ್ಪ ಹಾಕಿರಿ. ಕುಂಬಳಕಾಯ್ದು ಸ್ವಲ್ಪ ನೀರು ಅಂಶ ಜಾಸ್ತಿ ಇರ್ತೈತೆ ಅಂತ ನೀರು ಹಾಕಕ್ಕಂತೂ ಹತ್ತಂಗಿಲ್ಲ. ಸ್ವಲ್ಪ ನೀವು ಹಿಟ್ಟು ಜಾಸ್ತಿ ಹಾಕಿದರೆ ಅಷ್ಟೇ ಹಾಕಿರಿ. ಆಮೇಲೆ ಒಂದು ಅರ್ಧ ತಾಸು ಅದಕ್ಕೆ ರೆಸ್ಟ್ ಮಾಡಕ್ಕೆ ಕೊಡಿರಿ. ರೆಸ್ಟ್ ಆದ ಕೂಡಲೇ ಹಿಟ್ಟು ಪೂರಾ ಸೆಟ್ ಆಕತ್ತೆ. ಹಿಟ್ಟು ನಾದ್ಕೋಬೇಕಾಗಿತ್ತಂದ್ರೆ ಭಾಳ ತೆಳಗೆ ಮಾಡಬೇಡ್ರಿ, ಯಾಕಂದ್ರೆ ಸ್ವಲ್ಪ ನೀರು ಬಿಡೋ ಚಾನ್ಸ್ ಆಗಿ ಮತ್ತೆ ತೆಳಗೆ ಆಕೈತಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಗಟ್ಟಿ ಮಾಡ್ಬೇಕು. ಒಂದು ಪ್ಲಾಸ್ಟಿಕ್ ಯೂಸ್ ಮಾಡಿ ಅದ್ರೊಳಗೆ ನಾವು ಉಳ್ಳಿ ಇಟ್ಕೊಂಡು ಆಮೇಲೆ ಈ ಥರ ಚಪಾತಿ, ಪರೋಟ ಯಾವ ಹೆಂಗೆ ಇಷ್ಟ ಆಕೈತಿ ಹಂಗೆ ನೀವು ಲಟ್ಸ್ಕೊಂಡು ಬಿಸಿ ತವೆ ಮೇಲೆ ಅದನ್ನು ಬೇಯ್ಸ್ಕೋಬೇಕು. ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಚ್ಚಿ ಬಿಸಿ ಬಿಸಿ ಖಮಂಗ ಮಸ್ತ್ ಬೇಯ್ಸ್ಕೊಂಡಿತ್ತಂದ್ರೆ ನಮ್ದು ಬಿಸಿ ಬಿಸಿ ಪರೋಟ ತಿನ್ನಕ್ಕೆ ರೆಡಿ. ಆಮೇಲೆ ಪರೋಟ ಅಂದರೆ ಎಲ್ಲರೂ ಬೇರೆ ಬೇರೆ ರೀತಿನೇ ತಿಂತಾರೆ. ಒಬ್ಬೊಬ್ಬರಿಗೆ ಮೊಸರು ಜೊತೆ ಸೇರ್ತದೆ, ಒಬ್ಬೊಬ್ರಿಗೆ ಉಪ್ಪಿನಕಾಯಿ ಹಚ್ಕೊಂಡು ಸೇರ್ತದೆ, ಒಬ್ಬೊಬ್ರು ಸಾಸ್ ಹಚ್ಕೊಂಡು ತಿಂತಾರೆ. ಬಟ್ ನಮ್ಮ ಮನ್ಯಾಗಂತೂ ಫ್ರೆಶ್ಶಾಗಿ ಬೆಣ್ಣೆ ಇರ್ತದಲ್ಲ, ಬೆಣ್ಣೆ ಜೊತೆ ತಿನ್ನೋದು ಭಾಳ ಅಂದ್ರೆ ಭಾಳ ಎಲ್ಲರಿಗೂ ಸೇರ್ತದೆ. ನೀವು ಬೈ ಚಾನ್ಸ್ ತಿನ್ನಲಿಲ್ಲ ಅಂದ್ರೂ ಒಂದು ಸಲ ಬಿಸಿದು ಪರೋಟ, ಬೆಣ್ಣೆ, ಶೇಂಗಾ ಚಟ್ನಿ ತಿಂದು ಟ್ರೈ ಮಾಡಿರಿ. ಪುದೀನ ಹಾಕಿದ್ರಿಂದ ತಿನ್ನಬೇಕಾದ್ರೆ ಬಾಯಲ್ಲಿ ಭಾಳ ಅಂದ್ರೆ ಭಾಳ ಸ್ವಾದ ಬರ್ತದೆ. ನಿಮ್ಮ ಮನೇಲಿ ಮಾಡಲಿಲ್ಲ ಅಂದ್ರೆ ಒಂದು ಸಲ ಮಾಡಿ ಟ್ರೈ ಮಾಡಿ ನೀವು ತಿನ್ನಿರಿ, ಮನೆಯವ್ರಿಗೆ ಎಲ್ಲರಿಗೂ ಕೊಡಿರಿ, ಆಮೇಲೆ ಮಕ್ಕಳಿಗೂ ಕೊಡಿರಿ. ಮಕ್ಕಳಿಗೂ ಭಾಳ ಇಷ್ಟ ಆಕೈತಿ. ಆಮೇಲೆ ಅವ್ರಿಗೆ ಗೊತ್ತೂ ಆಗೋದಿಲ್ಲ ನಾವು ಸೋರೆಕಾಯಿದಿಂದ ಮಾಡಿದ್ದೀವಿ ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ನೂ ಮಾಡಿರಿ. ಆಮೇಲೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಏನೇನು ಸ್ಪೆಷಲ್ ಇರ್ತಾವಲ್ಲ, ನಿಮ್ಗೆ ಏನಾದರೂ ರೆಸಿಪಿ ಬೇಕಾಗಿತ್ತಂದ್ರೆ ಹೇಳಿರಿ, ನಾನು ಮಾಡಿ ನಮ್ಮ ಸೈಡ್ ಸ್ಪೆಷಲ್ ನಿಮ್ಗೆ ಬೇಕಂದ್ರೆ ಎಲ್ಲ ಶೇರ್ ಮಾಡ್ತೀನಿ. ಮಾತಾಡೋದು ಮಾತಾಡೋದ್ರೊಳಗೆ ನಮ್ದು ಪರೋಟ ಮಸ್ತ್ ಪಕ್ಕಿ ಬೈದು ರೆಡಿ ಆಯ್ತು. ಇದ್ರೊಳಗೆ ಇನ್ನು ಬಿಸಿ ಬಿಸಿ ಪರೋಟದಾಗ ಸ್ವಲ್ಪ ಸೈಡ್ಗೆ ಬೆಣ್ಣೆ, ಆಮೇಲೆ ಮನೇಲಿ ಮಾಡಿದ್ದ ಶೇಂಗಾ ಚಟ್ನಿ ಬಿಸಿ ಬಿಸಿ ಕಲ್ಸ್ಕೊಂಡು ತಿಂದ್ರೆ ಆಹಾ ಏನು ಟೇಸ್ಟಪ್ಪ. ಒಮ್ಮೆ ಮಾಡಿ ನೋಡಿ ನನಗೆ ಹೇಳಿ. ಇದು ನಿಮಗೆ.